ಅವ್ರ ಜಗಳ ಬರ್ತಾವಣ.
ಏ ಅಕ್ಕ, ಏಯ್ ಏಯ್ ಒಂದ್ ಇರಮ್ಮ ಇರಮ್ಮ, ಒಂದ್ ಸೆಕೆಂಡ್. ಏನಕ್ಕ ನಿಮ್ಮ ಆ ಮಗುಗೆ ಏನಕ್ಕೆ ಏನ್ ಮಾಡ್ತಿದ್ದೆ ನೀನು?
ನಿನ್ ತೊಂದ್ರೆ ಎಲ್ಲ ಹೇಳಲ್ಲಿ.
ಹೇಳು, ಏನ್ ಸಮಸ್ಯೆ ಹೇಳಿ ನಿಂದು?
ನನಗೆ ಏನಿಲ್ಲ ಅಣ್ಣ, ನಾನು ಅಲ್ಲಿ ಬೇಕಲ್ಲಾಗ ಕೆಲಸ ಮಾಡ್ತೇನೆ, ಅಲ್ಲಿ ದೊಡ್ಡ ಬೆಳಕೇರಿ.
ಹಾ, ಎಲ್ಲಿ? ಹಾ ಹಾ
ಹಾಂ, ಅಲ್ಲಿ ನಮ್ಮ ಜನ ಐತೆ, ನಮ್ಮ ಜನ ಇತ್ತು.
ಹಾ
ಅಲ್ಲಿ ನಂದು ಒಬ್ಬನು ಏನಂದೆ, 1000 ಕೊಡ್ತೇನೆ ಬಾ ಅಂದೆ.
ಹ್ಮ್ ಹ್ಮ್
ನಾನು ಎಂತೇನೆ, ನನಗೆ ಕನ್ನಡ ಬರಂಗಿಲ್ಲ ಜಾಸ್ತಿ.
ಹಾ ಹಾ ಹಾ
ನಾನು ಎಂತೇನೆ 1000 ಕೊಡ್ತೀನಿ ಬಾ ಅಂದೆ.
ಓಕೆ.
ಹಾಂ ಅಂದೆ.
ಹಾ
ನಾವು ಯಾವಂದೆ, ನಾವು ಇವ್ರು ನಮ್ಮ ಅಣ್ಣ ಇವರು.
ಹ್ಮ್ ಹ್ಮ್ ಹ್ಮ್
ಹಾಂ, ಇವ್ರು ನಮ್ಮ ಅಣ್ಣ. ಇವ್ರು ನಮ್ಮ ಅಣ್ಣಕ್ಕೆ ಫೋನ್ ಮಾಡಿ, ಅಣ್ಣ ನಾನು ಊರಿಗೆ ಹೋಗ್ತೀನಿ, ನನಗೂ 500 ಹಾಕು ನಾನು ಅಂದೆ.
ಹ್ಮ್ ಹ್ಮ್ ಹ್ಮ್
ಏ ಇಲ್ಲ, ನೀನು ತಪ್ಪಾಯ್ತದ, ನೀವು ಇಲ್ಲಿಗೆ ಬಾ, ನಾನು ಮಾತಾಡ್ತೇನೆ ಅಂದೆ.
ಹ್ಮ್ ಹ್ಮ್ ಹ್ಮ್
ಹಾಂ, ಇಲ್ಲ ಒಂದು ತಿಂಗಳಾಯ್ತಣ್ಣ ಇಲ್ಲಿಗೆ ಬಂದೆ, ಒಂದು ಮಾತಾಗಿಲ್ಲ, ಯಾರು ಮಾತಾಗಿಲ್ಲ.
ಹ್ಮ್ ಯಾರು ಮಾತಾಡಿಲ್ಲ? ಹೌದಾ? ನೀನು ಕುಡಿತಾ ಇದೀಯ? ನೀನು ದುಡ್ದಿದ್ದೆಲ್ಲ ಕುಡಿಯಕ್ಕೆ ಇಡ್ತಾ ಇದೀಯಾ?
ಹಾಂ, ಡ್ರಿಂಕ್ಸ್ ಆಯ್ತು.
ನಿನ್ ಮಗ ಮಗು ಇದೆಯಾ?
ಹಾಂ, 4 ವರ್ಷ, 4 ವರ್ಷ.
ಎಷ್ಟು ವರ್ಷದ ಮಗು? ಹಾ, ಆ ಮಗುನ ಏನ್ ಮಾಡಿದೆ ನೀನು?
ನಾವು ಏನು ಮಾಡಿಲ್ಲ, ನಾವು ಕೈ ಹಿಡಿತೀನಿ,
ಏನ್ ಮಾಡಿದೆ? ಏನ್ ಮಾಡಿದ್ರಪ್ಪ ಆ ಮಗುನ?
ಕೈ ಹಿಡಿತೀನಿ.
ಹಾ,
ನಿನಗ
ಮಗುನ ಚಿಕ್ಕ ಎಷ್ಟು, 4 ತಿಂಗಳ 6 ತಿಂಗಳ? 4 ತಿಂಗಳು ಮಗುನ ಕುತ್ತಿಗೆ ಹಿಡ್ದಿ ನೀನು.
ಏನು ಸಾಕೆ, ನಾನು ಹೋಗಿಲ್ಲ, ಕೈ ಹಿಡ್ಕೊಳೋದು.
ಮತ್ತೇನ್ ಮಾಡ್ತಿದ್ದೆ? ಹಾ
ನಾನು ನನ್ನ ಮಗ, ನಾನು ಸಾಯ್ತೇನೆ, ನೀವು ಏನಾನ ಮಾಡ್ಕೊಳ್ಳೋಣ ನಾನು.
ಹಾ ಹಾ ಅಂತ ಹೋಗಿದ್ದ ನೀನು?
ಹಾಂ,
ಮತ್ ಮಗುನ ಯಾಕೆ ನೀನು ಕುತ್ತಿಗೆ ಹೆಚ್ಚಿದ್ದೆ ಕೈ?
ಎಲ್ಲರೂ ಎಲ್ಲರೂ ನಾವು ನಾವು ನಾವು
ಮಗುನ
ಇವಾಗ ಒಂದ್ 10 ದಿನದಿಂದ ಹೆಣ್ಣು ಪಾಪನ ಎಳದ್ ಒಕ್ಕಟ್ನಣ, ಎಳದ್ ಬೀಶ್ ಒಕ್ಕಟ್
ಫ್ಯಾಮಿಲಿ 4 ಜನ, 4 ಜನ ಆಯ್ತಣ್ಣ.
ಏನು ಕುಟ್ಟಿಸ್ಕೋತೀಯ ಈಗ?
ಹಾಂ
ನಿನಗೆ ಮಕ್ಕಳು ಬೇಡ ಅಂದ್ರೆ ಏನು ಕುಟ್ಟಿಸ್ಕೋಬೇಕಾಗಿತ್ತು?
ಅಣ್ಣ, ಏನು ಕೂರಿಸ್ಬೇಕಂತ ನಾವು ದುಡ್ಡಾಗ ಬಂದಿದ್ದಾನ, 1 ಲಕ್ಷ ಕೊಡಿದ್ದಾನ ಮೇಸ್ತ್ರಿ.
ಹಾ ಹಾ ಹಾ
ಹ್ಞೂ, ಅವ್ರು ಏನಂತಾರೆ ಈಗ ಫೋನ್ ಮಾಡಿ, ಹಾಂ, ಏ ನೀವು ಅಲ್ಲಿನೊಂದು ಯಾಕೆ ಬಂದಿದ್ದು, ಯಾರ ಬಲ್ಲೆ ಹೋಗಿ?
ಹ್ಮ್ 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 ನೋಡಪ್ಪ, ಅದೆಲ್ಲ ಬೇಡ. ನಿನ್ನ ಮಗುನ ನೀನ್ ಯಾಕಿದ್ಯಾ?
ಏನೋ ಅಂದಂತಂದ್ ಹೆಂಡತಿ ಮಕ್ಳಿಗೆ ತೊಂದ್ರೆ ಕೊಟ್ರೆ
ನನಗೆ ಇದೇ ವಿಚಾರನಾ,
ಇದೇ ವಿಚಾರಕ್ಕೆ
ಅವಾಗಿರ್ಲಿಲ್ಲ ನನಗೆ.
ಇದೇ ವಿಚಾರ.
ಹೌದು, ಈ ವಿಚಾರಕ್ಕೆ ನಿಮ್ಮ ಮಗು ಹೋಗಿದ್ಯಾ?
ನನ್ನ ಮಗನೆಲ್ಲ ನಾವು ಎಷ್ಟಾವಲ್ಲ, ಒಂದು 4 ಜನ.
ನನಗೆ ಪ್ರಶ್ನೆ ಅದು ಬೇಡ. ನಿನಗೆ ತೊಂದರೆ ಆಯ್ತು ಅಂತ ಮಗು. ಸ್ನೇಹಿತರೆ, ಇಲ್ಲಿ ಕೆಂಪನಹಳ್ಳಿ ರೋಡ್ ಹತ್ರ ಒಂದು ಶೆಡ್ಗಳು ಹಾಕೊಂಡಿದ್ದಾರೆ. ಇಲ್ಲಿ ಕೆಲಸ ಮಾಡ್ತಕ್ಕಂಥ ಕೂಲಿ ಕಾರ್ಮಿಕರು ಯಾವ ಕಡೆಯಿಂದ ಬಂದಿರೋ ನೀವೆಲ್ಲ?
ನಾವು ಹೈದರಾಬಾದ್ ಅಣ್ಣ.
ಆಂಧ್ರ ಕೊಪ್ಪಳ ಸೈಡ್.
ಆಂಧ್ರ ಭಾಗದಿಂದ ಬಂದಿರತಕ್ಕಂಥ ಇವರೆಲ್ಲ ಕೂಲಿ ಕಾರ್ಮಿಕರು ಜೀವನಕ್ಕೋಸ್ಕರ, ಹೊಟ್ಟೆಪಾಡಿಗೋಸ್ಕರ ಇಲ್ಲಿ ಬಂದಿರ್ತಾರೆ. ಪ್ರತಿದಿನ ದುಡ್ದು ಅವರ ಜೀವನವನ್ನ ಸಾಗಿಸ್ಬೇಕು. ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಬಂದು ಇಲ್ಲಿ ಇಟ್ಕೊಂಡು ಇಲ್ಲಿ ಅವ್ರಿಗೆ ಯಾವುದೇ ರೀತಿ ವಿದ್ಯಾಭ್ಯಾಸ ಎಲ್ಲಾ ರೀತಿ ಎಲ್ಲದರಲ್ಲೂ ವಂಚಿತರಾಗಿರ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ವೈಯಕ್ತಿಕ ಕಾರಣಗಳಿಂದ ಅವರಿಗೆ ಕೆಲವು ಮೂಲಭೂತ ಸೌಕರ್ಯಗಳಿಲ್ಲದೆ ಕೆಲವೊಂದು ಅನಾಚಾರಗಳು, ಅತ್ಯಾಚಾರಗಳು ನಡೀತದೆ. ಇವತ್ತು ನಾವು ನೋಡ್ತಾ ಇದೀವಿ ಸಾಮಾಜಿಕವಾಗಿ ಆ ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ ಇವತ್ತು ದೌರ್ಜನ್ಯಗಳು, ಅತ್ಯಾಚಾರಗಳು, ಅನ್ಯಾಯಗಳು, ಲೈಂಗಿಕ ದೌರ್ಜನ್ಯಗಳು ನಡೀತಾ ಇದೆ. ಯಾರು ಇದು? ಇವನ ಹೆಸರು ಏನಪ್ಪ ನಿನ್ನ ಹೆಸರು?
ನರಸಿಂಹ.
ನರಸಿಂಹ ಅಂತ. ಎಷ್ಟು ವರ್ಷ ಆಯ್ತು ಇಲ್ಲಿ ಬಂದು ನೀವು?
ನಾವು 6 ತಿಂಗಳ.
6 ತಿಂಗಳಾಯ್ತು. ಈ ವ್ಯಕ್ತಿ ಯಾವುದೋ ಒಂದು ವೈಯಕ್ತಿಕ ಕಾರಣಕ್ಕೆ ಗಲಾಟೆ ಮಾಡಿಕೊಂಡು ಆ ವ್ಯಕ್ತಿಯ 4 ತಿಂಗಳ ಮಗುವನ್ನ, 4 ತಿಂಗಳ ಮಗುವನ್ನ ಕುತ್ತಿಗೆ ಅಂತ ಒಂದು ಕೃತ್ಯವನ್ನ ಮಾಡಿರ್ತಾನೆ. ಆ ಮಗು ತೋರಿಸ್ತೀನಿ ಬನ್ನಿ. ಅವ್ರ ಮಗು ತಾಯಿ ಎಷ್ಟು ಗೋಳಾಡ್ತಾ ಇದ್ದಾರೆ. ಈ ತರ ಆದ್ರೆ ನೋಡಿ ಸ್ನೇಹಿತರೆ, ರಾತ್ರಿ ಏನಾದ್ರು ಹೆಚ್ಚು ಕಡಿಮೆ ಮಾಡಿದ್ರೆ ಯಾರು ಜವಾಬ್ದಾರಿ? ಅದು ಇವತ್ತು ಯಥೇಚ್ಛವಾಗಿ ಮಕ್ಕಳ ಮೇಲೆ ಜಾಸ್ತಿ ದೌರ್ಜನ್ಯಗಳಾಗ್ತಾ ಇದೆ.
ನಮ್ ದೊಡ್ಡವರು.
ಈಗ ನಾನು ಪೊಲೀಸ್ನವ್ರಿಗೆ ಫೋನ್ ಮಾಡ್ತೀನಿ, ಅವ್ರು ಬಂದು ಇವತ್ತು ಅರೆಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಯಾಕೆಂತಂದ್ರೆ ಇವ್ರನ್ನ ಏನಾದ್ರು ಹೀಗೆ ಬಿಟ್ರೆ ಮತ್ತೆ ಕುಡಿದು ಮತ್ತೆ ಹೆಂಡತಿ ಮತ್ತೆ ಮಗುನ ಯಾವುದೇ ಸಂದರ್ಭದಲ್ಲಿ ಇರುತ್ತೆ. ಈ ಕೂಡಲೇ ಪೊಲೀಸ್ನವರು ಬಂದು ಈ ವ್ಯಕ್ತಿನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಅವನೀಗ ಕುಡಿದು ಬಿಟ್ಟಿದ್ದಾನೆ.
ಇವಾಗ ಗೊತ್ತಾಯ್ತು. ಹೆಂಡ್ರು ಮಕ್ಳು ಏನ್ ಮಾಡಿರ್ತಾರ ನಿನ್ನ?
ಪ್ಲೇಟ್ನಾಗ.
ಹೆಂಡ್ರು ಮಕ್ಳು ಏನ್ ಮಾಡಿರ್ತಾರ ನಿನಗ? ನಿನ್ ಹೆಂಡತಿ ಮಕ್ಳು ಏನ್ ಮಾಡಿರ್ತಾರೆ?
ಮನುಷ್ಯನೇನಯ್ಯ ನೀನು? ಏನಕ್ಕೆ ಎತ್ಕೊಂಡಿದ್ದೀನಿ ನಿನ್ ತಾಯಿ ಮಗುನ?
ಮನ್ಸಿನ ಸರ್.
ಹಾ? ಏನು?
ಅವ್ನ ಮರ್ಜಂತ್ರಿ.
ಏನ್ ಮನುಷ್ಯ?
ಅವನೇನು
ಮನುಷ್ಯ ಅಲ್ವಾ ನೀನು?
ಅದಲ್ಲ ಸರ.
ಮತ್ತೆ?
ನಾನು ಏನಂದೆ, ನಾನು ಏನ್
ಅವೆಲ್ಲ ಕತೆ ಬೇಡ, ನಿನ್ನ ಕತೆಗಳು ಬೇಡ. ನಿನ್ ಮನಸ್ಥಿತಿ ಇದೆ ಅಂದ್ರೆ ನೀನ್ ಮನುಷ್ಯನ ನೀನು ಅಂತ.
ನನ್ನ ಮಗು
ಎಲ್ಲಿದೆ ಮಗು? ಎಲ್ಲಿದೆ? ನೋಡಿ ನೋಡಿ ಸರ್, ಅಲ್ಲಿ ಮಗು 4 ತಿಂಗಳು ಮಗು. ಇವನು ಅವ್ರ ತಂದೆ. ಇಲ್ಲ ತಾಯಿ ಬಾಮ್ಮ, ಎಲ್ಲಿದೆ ತಾಯಿ? ನೀನು ನೋಡಮ್ಮ, ನೋಡಿ ಸರ್, ಇವ್ರ ತಾಯಿ. ರಾತ್ರಿ ಹೊತ್ತಲ್ಲಿ ಏನಾದ್ರು ಅವ್ನು ಮಾಡ್ಬಿಟ್ರೆ
ಹುಡ್ರ ಜೀವನ ನೋಡ್ಕ್ಯಾಕ ಅವ್ರು ನೋಡ್ಕ್ಯಂದ್ರ ಅವ್ನು ನೋಡಿ ನೋಡಿ.
ಯಾರು ಜವಾಬ್ದಾರಿ?
ಏನಿಲ್ಲ.
ಏನ್ರಿ కంప్లైంట్ ಕೊಡ್ತೀರಾ ಹಂಗೆ?
తెలుగు మాట్లాడు సార్, కొంచెం తెలుగు కన్నడ రాదు.
ఆయనప్ప కంప్లైంట్ ఇస్తారా లేదంటే అడతాను నేను.
చెప్పమ్మా, చెప్పు.